ಬಂಧುಗಳ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಕಡೆಗಳಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಸದ್ಯದ ಬೆಳವಣಿಗೆಯನ್ನ ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಸಾಕ್ಷಿದಾರ ಯಾರಿದ್ದಾರೆ ಅಥವಾ ಅನಾಮಿಕ ವ್ಯಕ್ತಿ ಅಂತ ಕರಿತಾ ಇದ್ದೀವಲ್ಲ, ಆ ವ್ಯಕ್ತಿಯನ್ನ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ದಾರೆ. ಸುದೀರ್ಘವಾದಂತಹ ವಿಚಾರಣೆ ನಡೀತಾ ಇದೆ. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಈ ವಿಚಾರಣೆ ಮುಕ್ತಾಯ ಆದ ಬಳಿಕ ನಾಳೆ ಅಥವಾ ನಾಡಿದ್ದು ಸ್ಥಳ ಮಹಜರನ್ನ ಮಾಡುವಂತ ಸಾಧ್ಯತೆ ಇದೆ. ಯಾವ ವಿಚಾರಕ್ಕೆ ಅಂದ್ರೆ, ಆತ ಸಾಕ್ಷಿಯ ರೂಪದಲ್ಲಿ ಒಂದು ತಲೆಬುರುಡೆಯನ್ನ ಒಪ್ಪಿಸುವಂತ ಕೆಲಸವನ್ನ ಮಾಡಿದ್ನಲ್ಲ, ಆ ವಿಚಾರದಲ್ಲಿ ಸ್ಥಳ ಮಹಜರು ನಡೆಯುವಂತ ಸಾಧ್ಯತೆ ಇದೆ. ಜೊತೆಗೆ ಆರಂಭದಲ್ಲಿ ಆ ತಲೆಬುರುಡೆಯ ಹಿಂದಿನ ರಹಸ್ಯವನ್ನ ಭೇದಿಸುವಂತ ಕೆಲಸವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾರೆ ಎನ್ನುವಂತ ಮಾಹಿತಿ ಸಿಕ್ಕಿದೆ. ಅಂದ್ರೆ ಎಫ್ ಎಸ್ ಎಲ್ಗೆ ಕಳಿಸ್ಕೊಡಲಾಗಿದೆ. ಎಫ್ ಎಸ್ ಎಲ್ ರಿಪೋರ್ಟ್ ಒಂದು ಹಂತಕ್ಕೆ ರೆಡಿಯಾಗಿದೆ. ಅದನ್ನ ತರಿಸ್ಕೊಂಡು ಡಿ ಎನ್ ಎ ಮ್ಯಾಚಿಂಗ್ ಅಂತ ಒಂದಷ್ಟು ಪ್ರಕ್ರಿಯೆಗಳನ್ನು ಕೂಡ ನೋಡಬಹುದು. ಅದಾದ ಬಳಿಕ ಸಮಾಧಿ ಅಗೆಯುವಂತ ಪ್ರಕ್ರಿಯೆ ಅದೆಲ್ಲವೂ ಕೂಡ ನಡೀಬಹುದು. ಏನೇನ್ ಡೆವಲಪ್ಮೆಂಟ್ ಆಗುತ್ತೆ ಇಂಚಿಂಚು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಬಂಧುಗಳೇ, ಅದರ ಆಚೆಗೆ ಇದೀಗ ಹಳೆಯ ಪ್ರಕರಣಗಳಿಗೆ ಮತ್ತೊಮ್ಮೆ ಜೀವ ಸಿಕ್ಕ ರೀತಿಯಲ್ಲಾಗಿದೆ. ಅಂದ್ರೆ ಕಾನೂನು ರೀತಿಯಲ್ಲಿ ಜೀವ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಸಾರ್ವಜನಿಕ ವಲಯದಲ್ಲಿ ಆ ವಾತಾವರಣದ ಒಂದಷ್ಟು ಪ್ರಕರಣಗಳೆಲ್ಲವೂ ಕೂಡ ಇದೀಗ ಮತ್ತೊಮ್ಮೆ ಚರ್ಚೆಗೆ ಬಂದಿದೆ. ಯಾವ್ದು ಯಾವುದು? ಒಂದು, ಎರಡು ಸಾವಿರದ ಎರಡರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ಆ ವಾತಾವರಣದಲ್ಲಿ ನಾನೂರ ಐವತ್ಮೂರು ಅಸಹಜ ಸಾವಾಗಿದೆ. ಎರಡ್ ಸಾವಿರದ ಹದಿಮೂರು ಸೌಜನ್ಯ ಸಾವಿನ ಬಳಿಕ ಎರಡ್ ಸಾವಿರದ ಇಪ್ಪತ್ತರವರೆಗೆ ತೊಂಬತ್ತೆಂಟು ಅಸಹಜ ಸಾವಾಗಿದೆ. ಒಟ್ಟಾರೆಯಾಗಿ ಆ ಹೆಚ್ಚು ಕಡಿಮೆ ಒಂದು ಆರ್ನೂರರ ಸಮೀಪ ಅಸಹಜ ಸಾವು ಎರಡ್ ಸಾವಿರದ ಎರಡರ ಬಳಿಕ ಆ ವಾತಾವರಣದಲ್ಲಿ ಆಗಿದೆ. ಹೀಗಾಗಿ ಆ ವಿಚಾರ ಇದೀಗ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಆ ಅಸಹಜ ಸಾವಿನ ವಿಚಾರದಲ್ಲಿ ಯಾರು ಸಾವನ್ನಪ್ಪಿದ್ದು, ಅದು ಸಂಬಂಧಪಟ್ಟ ದೇಹ ಸಿಕ್ಕಿತ್ತ ಏನು, ಅದು ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಈಗ ಈ ಅನಾಮಿಕ ವ್ಯಕ್ತಿ ಆರೋಪಿಸ್ತಿರುವಂತಹ ವಿಚಾರದಲ್ಲೂ ಕೂಡ ದೇಹವನ್ನ ನಾವ್ಯಾರು ಕೂಡ ಗೊತ್ತಿಲ್ಲ, ಯಾರ ದೇಹ ಆ ವಿಚಾರವೂ ಕೂಡ ನಮಗೆ ಗೊತ್ತಿಲ್ಲ. ಆದರೆ ಇನ್ನೊಂದಷ್ಟು ಪ್ರಕರಣಗಳಲ್ಲಿ ಅದ್ ಯಾರು ಅಂತ ಗೊತ್ತಿತ್ತು, ಅವರ ದೇಹವೂ ಕೂಡ ಸಿಕ್ಕಿತ್ತು, ಆದ್ರೆ ಆ ಪ್ರಕರಣ ತಾರ್ಕಿಕ ಅಂತ್ಯವನ್ನ ಪಡೀಲಿಲ್ಲ. ಈಗ ಸಹಜವಾಗಿ ಜನ ಪ್ರಶ್ನೆ ಮಾಡ್ತಿದ್ದಂತ ವಿಚಾರ ಏನಪ್ಪಾ ಅಂದ್ರೆ, ಅದೊಂದು ಪುಣ್ಯಕ್ಷೇತ್ರ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಪುಣ್ಯ ನೆಲ, ಅದೆಷ್ಟೋ ಕೋಟ್ಯಾಂತರ ಭಕ್ತರನ್ನ ಹೊಂದಿರುವಂತಹ ನೆಲ ಅದು. ಆ ನೆಲದ ಸುತ್ತಮುತ್ತ ಅಥವಾ ಆ ವಾತಾವರಣದಲ್ಲೇ ಒಂದಷ್ಟು ಸಾವುಗಳಾದಂಥ ಸಂದರ್ಭದಲ್ಲಿ ಆ ಸಾವುಗಳಿಗೆ ನ್ಯಾಯ ಸಿಗ್ಲಿಲ್ಲ. ಇವತ್ತಿಗೂ ಕೂಡ ಕುಟುಂಬಸ್ಥರು ಪರಿತಪಿಸುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಸೌಜನ್ಯ ಪ್ರಕರಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ನಾವು ನೀವು ಸಾಕಷ್ಟು ಚರ್ಚೆ ಮಾಡಿದ್ದೇವೆ. ಪದ್ಮಲತಾ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ ಮತ್ತೆ ಚರ್ಚೆ ಶುರುವಾಗಿದೆ. ಅವರ ಕುಟುಂಬಸ್ಥರು ಎಸ್ ಐ ಟಿ ಮುಂದೆ ಒಂದು ಆಗ್ರಹ ವ್ಯಕ್ತಪಡಿಸ್ತಾ ಇದ್ದಾರೆ, ನಮಗೆ ನ್ಯಾಯ ಬೇಕು ಅಂತ ಹೇಳಿ. ಮತ್ತೊಂದು ವೇದವಲ್ಲಿ ಪ್ರಕರಣ, ಆ ಪ್ರಕರಣವೂ ಕೂಡ ಇದೀಗ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಅದರ ಜೊತೆಗೆ ಮತ್ತೊಂದು ಪ್ರಕರಣ ಅಂದ್ರೆ Dharmasthala ಜೋಡಿ ಕೊಲೆ. ನಿಮ್ಮಲ್ಲಿ ಒಂದಷ್ಟು ಜನ ಕೇಳಿರಬಹುದು, ಒಂದಷ್ಟು ಜನ ಕೇಳದೇ ಇರಬಹುದು. ಅತ್ಯಂತ ಭೀಕರವಾದಂತ ಕೊಲೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾವ ಕಾರಣಕ್ಕಾಗಿ ಅಂದ್ರೆ, ಇದೀಗ ಆ ಜೋಡಿ ಕೊಲೆಗೆ ಸಂಬಂಧಪಟ್ಟ ಹಾಗೆ ಅವರ ಕುಟುಂಬಸ್ಥರು ಮತ್ತೊಮ್ಮೆ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ನಮಗೆ ನ್ಯಾಯ ಬೇಕು ಎನ್ನುವಂತ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಈ ಮಾಹಿತಿ ಎಲ್ಲವೂ ಕೂಡ ನಿಮಗೆ ತಿಳಿದಿರ್ಬೇಕಾಗತ್ತೆ, ಏನೇನಾಗಿತ್ತು ಅಂತ ಹೇಳಿ. ಅಂದ್ರೆ ಈಗ ಅನಾಮಿಕ ವ್ಯಕ್ತಿಯ ಆರೋಪದಲ್ಲಿ ನಮಗೆ ಯಾರು ದೇಹ ಏನು ಎತ್ತ ಅದು ಯಾವುದು ಕೂಡ ಗೊತ್ತಿಲ್ಲ ಬಿಡಿ. ಆದ್ರೆ ಇವೆಲ್ಲವೂ ಕೂಡ ದೂರು ದಾಖಲಾಗಿತ್ತು, ಕಾನೂನು ಪ್ರಕ್ರಿಯೆಗೂ ಕೂಡ ಒಳಪಟ್ಟಿತ್ತು. ಆದ್ರೆ ಆರೋಪಿಗಳು ಯಾರು ಅಂತ ಹೇಳಿ ಪತ್ತೆ ಹಚ್ಚೋದಿಕ್ಕೆ ನಮ್ಮ ಈ ದರಿದ್ರ ವ್ಯವಸ್ಥೆಗೆ ಸಾಧ್ಯ ಆಗ್ಲಿಲ್ಲ. ಹೀಗಾಗಿ ಈ ಪ್ರಕರಣದ ವಿಚಾರಕ್ಕೆ ಬರೋಣ. ಬಂಧುಗಳೇ, ಅದು Dharmasthala ದ ಸಮೀಪದ ಒಂದು ಪ್ರದೇಶ. ಅದು K S R T C bus ನಿಲ್ದಾಣ ಇದೆಯಲ್ಲ, ಅಲ್ಲೇ ಇರುವಂತ ಒಂದು ಪ್ರದೇಶ. ಪುರ್ಜಬೈಲ್ ಎನ್ನುವ ರೀತಿಯಲ್ಲೂ ಕೂಡ ಕರೀತಾರೆ. ಕ್ಷೇತ್ರದಿಂದ ಬಹಳ ದೂರ ಇರುವಂತ ಪ್ರದೇಶ ಏನು ಅಲ್ಲ ಅದು. ಅಲ್ಲಿ ಆನೆ ಮಾವುತ ನಾರಾಯಣ ಅಂತ ವಾಸ ಮಾಡ್ತಿರ್ತಾರೆ. ಅವರ ಸಹೋದರಿ ಯಮುನಾ ಅಂತಿರ್ತಾರೆ. ಒಟ್ಟಾರೆಯಾಗಿ ನಾರಾಯಣ ಕುಟುಂಬ ಅಲ್ಲಿ ವಾಸ ಮಾಡ್ತಿರ್ತಾರೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಹೆಚ್ಚು ಕಡಿಮೆ ಇನ್ನೂರ ಐವತ್ತು ಅಥವಾ ಮುನ್ನೂರು ವರ್ಷಗಳಿಂದಲೂ ಕೂಡ ಅವರ ಕುಟುಂಬಸ್ಥರು ಅಲ್ಲಿ ವಾಸ ಮಾಡ್ತಾ ಇದ್ರಂತೆ. ಅಂದ್ರೆ ಅವ್ರ ತಾತ, ಅದ ಅದಕ್ಕಿಂತ ಹೆಚ್ಚು ಮುತ್ತಾತ, ಅದಾದ ಬಳಿಕ ಅವ್ರ ತಂದೆ, ಅದಾದ ಬಳಿಕ ಅವರ ಮುಂದಿನ ಕುಟುಂಬಸ್ಥರೆಲ್ಲರೂ ಕೂಡ ಅಲ್ಲಿ ವಾಸ ಮಾಡ್ತಾ ಇದ್ರು. ಅವರೆಲ್ಲರೂ ಕೂಡ ಕ್ಷೇತ್ರದಲ್ಲೇ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು. ಈ ನಾರಾಯಣ ಕೂಡ ಕ್ಷೇತ್ರದಲ್ಲೇ ಕೆಲಸವನ್ನ ಮಾಡ್ತಾ ಇದ್ರು ಮಾವುತನಾಗಿ. ಅವರ ತಂಗಿ ಯಮುನಾ ಕೂಡ ಅಲ್ಲೇ ಕೆಲಸವನ್ನ ಮಾಡ್ತಾ ಇದ್ರು. ಎಲ್ಲವೂ ಕೂಡ ಸರಿಯಾಗಿ ಹೋಗ್ತಾ ಇತ್ತು. ಇದ್ದಕ್ಕಿದ್ದ ಹಾಗೆ ಒಮ್ಮೆ ಅವರ ಆರೋಪದ ಪ್ರಕಾರವಾಗಿ ಅಥವಾ ಅವರು ದೂರಿನಲ್ಲಿ ಪ್ರಸ್ತಾಪ ಮಾಡಿರುವಂತ ವಿಚಾರ ಇದು. ಇದ್ದಕ್ಕಿದ್ದ ಹಾಗೆ ಒಮ್ಮೆ ಆ ಆನೆ ಮಾವುತನ ಜಾಗದ ಮೇಲೆ ಕಣ್ಣು ಬೀಳುತ್ತಂತೆ. ಯಾಕಂದ್ರೆ ಅದು ಪ್ರೈಸ್ ಜಾಸ್ತಿ ಆಗ್ತಿದ್ದಂತಹ ಭೂಮಿ ಅದು, ಅಥವಾ ವಿಪರೀತ ಡಿಮ್ಯಾಂಡ್ ಸೃಷ್ಟಿ ಆಗ್ತಿದ್ದಂಥ ಭೂಮಿ ಇದು. ಹೀಗಾಗಿ ಕಣ್ಣು ಬೀಳುತ್ತಂತೆ. ಹೀಗಾಗಿ ಆನೆ ಮಾವುತನಿಗೆ ನಿರಂತರವಾಗಿ ಧಮಕಿ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರಂತೆ. ಆ ಜಾಗವನ್ನ ಬಿಟ್ಕೊಡ್ಬೇಕು, ನಾವಲ್ಲಿ ಏನೋ ಬೇರೆ ಏನೋ ಮಾಡುವಂತಹ ಪ್ಲಾನ್ ಅಲ್ಲಿ ಇದ್ದೇವೆ ಎನ್ನುವ ರೀತಿಯಲ್ಲಿ. ಆದ್ರೆ ಆನೆ ಮಾವುತ ಅದಕ್ಕೆ ಒಪ್ಕೊಳ್ಳೋಕೆ ರೆಡಿ ಇರೋದಿಲ್ಲ. ಹೀಗಾಗಿ ಇದು ಹೀಗೆ ಹೋಗ್ತಾ ಹೋಗ್ತಾ ಇದ್ದ ಸಂದರ್ಭದಲ್ಲಿ ಅದು ಅತಿರೇಕಕ್ಕೆ ಹೋಗುತ್ತೆ. ಕೊನೆಗೆ ಆನೆ ಮಾವುತ ಆ ಮಾವುತನ ಕೆಲಸವನ್ನ ಕಳ್ಕೊಂಡು ಮನೆಯಲ್ಲಿರುವಂತಹ ಪರಿಸ್ಥಿತಿಯು ಕೂಡ ಎದುರಾಗಬಿಡುತ್ತೆ. ಅದಾದ ಬಳಿಕ ಆ ಕಡೆಯಿಂದ ಧಮಕಿ ಬೆದರಿಕೆ ಎಲ್ಲವೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಜಾಸ್ತಿ ಆಗ್ತಾ ಇದ್ದ ಹಾಗೆ ಆನೆ ಮಾವುತನ ಪತ್ನಿ ಸುಂದರಿ ಇದ್ರಲ್ಲ, ಅವರು ಮಕ್ಕಳನ್ನ ಕರ್ಕೊಂಡು ತಮ್ಮ ತಾಯಿ ಮನೆ ಬೆಳ್ತಂಗಡಿ ಕಡೆಗೆ ಹೋಗ್ತಾರೆ. ಯಾಕಂದ್ರೆ ಜೀವ ಬೆದರಿಕೆ ಇದ್ದ ಕಾರಣಕ್ಕಾಗಿ, ಇದು ಮಕ್ಕಳ ಮೇಲೆ ಪರಿಣಾಮ ಬೀರಬಾರದು, ಇನ್ನೇನೋ ಸಮಸ್ಯೆ ಆಗ್ಬಹುದು ಅನ್ನೋ ಕಾರಣಕ್ಕಾಗಿ ಆಗಾಗ ಗಂಡನ ಮನೆಗೆ ಬಂದು ಹೋಗೋ ಮಾಡೋದು ಇಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಅವರಿಗೊಂದು ಬೆದರಿಕೆ ಇತ್ತು, ಮಕ್ಕಳು ಇಂಥ ವಾತಾವರಣದಲ್ಲಿ ಬೆಳಿಬಾರ್ದು ಎನ್ನುವಂತ ಕಾರಣಕ್ಕಾಗಿ. ಕೊನೆಗೆ ಉಳ್ಕೊಂಡಿದ್ಯಾರು? ಆನೆ ಮಾವುತ ಹಾಗೆ ಸಹೋದರಿ ಆಗಿರುವಂತ ಯಮುನಾ. ಯಮುನಾ ಯಾಕೆ ಉಳ್ಕೊಂಡ್ರು ಅಂದ್ರೆ ಅವರು ಕೂಡ ಅಲ್ಲೇ ಕೆಲಸವನ್ನ ಮಾಡ್ತಾ ಇದ್ರು. ಹೀಗಾಗಿ ಅವರಿಗೆ ಅನಿವಾರ್ಯ ಆಗಿತ್ತು. ಆನೆ ಮಾವುತ ಮಾತ್ರ ಪಟ್ಟು ಹಿಡಿದು ಕೂತಿದ್ರು. ನಮ್ಮ ಮುತ್ತಜ್ಜ ಇಲ್ಲೇ ಇದ್ದಿದ್ದು, ನಮ್ಮ ಅಜ್ಜ ಇಲ್ಲೇ ಇದ್ದಿದ್ದು, ನಮ್ಮ ಅಪ್ಪ ಇಲ್ಲೇ ಇದ್ದಿದ್ದು, ನಾನು ಕೂಡ ಇಲ್ಲೇ ಇರ್ತೇನೆ, ಈ ಜಾಗವನ್ನ ಯಾವ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಅಂತ ಹೇಳಿ. ಹೀಗಿದ್ದಂತ ಸಂದರ್ಭದಲ್ಲಿ ಏನಾಗುತ್ತೆ, ಆತನ ಮನೆಯ ಬಾವಿಯ ನೀರನ್ನ ಗಲೀಜು ಮಾಡ್ಲಾಗತ್ತೆ, ಆತನ ಮನೆ ಎದುರುಗಡೆ ಗಲೀಜು ನೀರನ್ನ ಹರಿಸೋದು, ಈ ರೀತಿಯಾಗಿ ಟಾರ್ಚರ್ ಅಂತದೆಲ್ಲವೂ ಕೂಡ ಆಗ್ತಾ ಇತ್ತಂತೆ. ಅದಾದ ನಂತರ ಒಬ್ರು ಬಂದು ಧಮಕಿ ಕೂಡ ಹಾಕ್ತಾರಂತೆ, ನೀವು ಈ ಜಾಗವನ್ನ ಬಿಟ್ಕೊಟ್ಟಿಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತ ಹೇಳಿ. ಆದ್ರೆ ಆನೆ ಮಾವುತ ಅದ್ಯಾವುದನ್ನು ಕೂಡ ಕಿವಿಗೆ ಹಾಕೊಂಡಿಲ್ಲ. ಅದು ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಎರಡ್ ಸಾವಿರದ ಹನ್ನೆರಡನೇ ಇಸವಿ, ಸೌಜನ್ಯ ಸಾವಿಗೂ ಹೆಚ್ಚು ಕಡಿಮೆ ಇಪ್ಪತ್ತು ದಿನಗಳ ಮುಂಚೆ ಗಣೇಶೋತ್ಸವ ಕಾರ್ಯಕ್ರಮ, ಎಲ್ಲ ಕಡೆಗಳಲ್ಲೂ ಕೂಡ ನಾಟಕ ಕಾರ್ಯಕ್ರಮ ಅದೆಲ್ಲವೂ ಕೂಡ ನಡೀತಾ ಇತ್ತು. ಆನೆ ಮಾವುತ ಹಾಗೆ ಅವರ ತಂಗಿ, ಆನೆ ಮಾವುತನಿಗೆ ಆಗ ವಯಸ್ಸು ಅರವತ್ತೈದು ವರ್ಷ, ಅವರ ತಂಗಿಗೆ ನಲವತ್ತ ಐದು ವರ್ಷ. ಇಬ್ರು ಕೂಡ ಅಲ್ಲಿ ಗಣೇಶೋತ್ಸವದ ಒಂದು ನಾಟಕವನ್ನ ನೋಡಿಕೊಂಡು ಮನೆಗೆ ಬಂದು ಮಲಗಿದ್ದಾರೆ. ಬೆಳಿಗ್ಗೆ ಹನ್ನೆರಡು ಗಂಟೆ ಆದ್ರೂ ಕೂಡ ಮನೆಯ ಬಾಗಿಲು ಓಪನ್ ಆಗಿಲ್ಲ. ಹೀಗಾಗಿ ಅಕ್ಕಪಕ್ಕದವರಿಗೆ ಯಾಕೆ ಏನಾಯ್ತು ಅಂತ ಹೇಳಿ ಬಹಳ ಬಾಗಿಲನ್ನ ಅವರು ಬಡಿಯಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅಂತಿಮವಾಗಿ ಮನೆ ಒಳಗಡೆ ಹೋದಂತ ಸಂದರ್ಭದಲ್ಲಿ ಇಬ್ಬರೂ ಕೂಡ ಸಾವನ್ನಪ್ಪಿದಂತ ಸ್ಥಿತಿಯಲ್ಲಿದ್ರು. ಅದು ಕೂಡ ಅತ್ಯಂತ ಭೀಕರವಾಗಿ. ಆನೆ ಮಾವುತನ ತಲೆಗೆ ಕಲ್ಲಿನಿಂದ ಜಜ್ಜಲಾಗಿತ್ತು. ಆನೆ ಹಾಗೆ ಆನೆ ಮಾವುತನ ಸಹೋದರಿಗೂ ಕೂಡ ಅದೇ ರೀತಿಯಾಗಿ ತಲೆಯನ್ನ ಜಜ್ಜಿ ಇಬ್ಬರನ್ನು ಕೂಡ ಸಾಯಿಸಲಾಗಿತ್ತು. ಮನೆಯಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಕಳ್ತನ ಆಗಿರ್ಲಿಲ್ಲ, ಕಳ್ತನ ಆಗೋಕಲ್ಲಿ ಏನೂ ಕೂಡ ಇರ್ಲಿಲ್ಲ. ಆದ್ರೆ ಒಂದು ಸ್ವಲ್ಪ ದೂರದಲ್ಲಿ, ಒಂದಷ್ಟು ದೂರದಲ್ಲಿ ಒಂದು ಪೆಟ್ಟಿಗೆಯಲ್ಲಿ ಜಮೀನಿಗೆ ಸಂಬಂಧಪಟ್ಟಂತ ಕಾಗದ ಪತ್ರ ಅದೆಲ್ಲವನ್ನು ಕೂಡ ಹರಡಲಾಗಿತ್ತು. ಆ ಪೆಟ್ಟಿಗೆಯನ್ನ ಮಾತ್ರ ದೂರದಲ್ಲಿ ಎಸ್ತು ಹೋಗಿಬಿಟ್ಟಿದ್ರು. ಅದರ ಹೊರತಾಗಿ ಮನೆಯಲ್ಲಿ ಕಳ್ತನ ಅಂತದೇನು ಕೂಡ ಆಗಿರ್ಲಿಲ್ಲ. ಮನೆಯಲ್ಲಿ ಬಟ್ಟೆ ಅದೆಲ್ಲವನ್ನು ಕೂಡ ಚಲ್ಲಾಪಿಲ್ಲಿ ಮಾಡಲಾಗಿತ್ತು. ಅದಾದ ಬಳಿಕ ಆನೆ ಮಾವುತನ ಪತ್ನಿ ಸುಂದರಿ ಬರ್ತಾರೆ. ಅವರಿಗೆ ಡೌಟ್ ಬರುತ್ತೆ, ಇಲ್ಲಿ ಏನೋ ಆಗಿದೆ, ಧಮಕಿ ಹಾಕ್ತಾ ಇದ್ರಲ್ಲ ಅವರದ್ದೇ ಕೃತ್ಯ ಇರಬಹುದು ಎನ್ನುವ ರೀತಿಯಲ್ಲಿ ಅವರು ಬೆಳ್ತಂಗಡಿ ಪೊಲೀಸರಿಗೆ ದೂರು ಕೊಡುವಂತ ಪ್ರಯತ್ನವನ್ನ ಪಡ್ತಾರೆ. ಆದ್ರೆ ಅವರ ದೂರನ್ನ ಸ್ವೀಕರಿಸುವುದಿಲ್ಲ. ಅದರ ಬದಲಾಗಿ ಇವ್ರು ಯಾರ ಮೇಲೆ ಆರೋಪವನ್ನ ಹೊರಿಸ್ತಾ ಇದ್ರು ಅವರಿಂದ ದೂರನ್ನ ಸ್ವೀಕರಿಸಿ ಪೊಲೀಸರು ಎಫ್ I R ಅನ್ನ ದಾಖಲಿಸಿಕೊಳ್ತಾರೆ. ಅದಾದ ಬಳಿಕ ತನಿಖೆ ಮತ್ತೊಂದು ಮಗದೊಂದು ಎಲ್ಲವನ್ನೂ ಕೂಡ ಆರಂಭಿಸಿ ಬಿಡ್ತಾರೆ. ಅದರ ನಡುವೆ ಸೌಜನ್ಯ ಸಾವು ಕೂಡ ಆಗತ್ತೆ. ಆ ವಿಚಾರದಲ್ಲೂ ಕೂಡ ಪ್ರತಿಭಟನೆ ನಡೀತಾ ಇರತ್ತೆ. ಇದರ ನಡುವೆ ಜೋಡಿ ಕೊಲೆಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ತನಿಖೆ ಅಂತದೆಲ್ಲವೂ ಕೂಡ ನಡೆಯುತ್ತೆ. ಆರಂಭದಲ್ಲಿ ಬಿಂಬಿಸಿದ್ದೆ ಹೇಗಪ್ಪ ಅಂದ್ರೆ ಹಕ್ಕಿ ಪಿಕ್ಕಿ ಅವರು ಯಾರೋ ಬಂದು ಕಳ್ತನವನ್ನ ಮಾಡಿದ್ದಾರೆ ಅಂತ ಹೇಳಿ. ಆದ್ರೆ ನಾರಾಯಣನ ಕುಟುಂಬಸ್ಥರ ಆರೋಪ ಏನಪ್ಪಾ ಅಂದ್ರೆ ಕಳ್ತನ ಮಾಡೋದಕ್ಕೆ ಏನೂ ಇರ್ಲಿಲ್ಲ. ಜೊತೆಗೆ ಕಳ್ತನವನ್ನ ಮಾಡಿದಂಥವು ಮಾಡಿದ್ರು ಅಂತಾನೆ ಇಟ್ಕೊಳ್ಳಿ, ಕಳ್ತನ ಮಾಡಿದ್ರು ಅಂತಾನೆ ಇಟ್ಕೊಳ್ಳಿ, ಕಳ್ತನ ಮಾಡುವಂಥವ್ರು ಎರಡೆರಡು ಕೊಲೆ ಮಾಡಿ ಹೋಗುವಂತ ಸಾಧ್ಯತೆ ತೀರಾ ಕಡಿಮೆ. ಅವ್ರು ಬಂದ್ರೆ ಏನೋ ಕಳ್ತನಕ್ಕೇನೋ ಸಿಕ್ತು ಅಂತ ಹೇಳಿ ಹೋಗಿಬಿಡ್ತಾರೆ ಈ ರೀತಿಯಾಗಿ ಅಂತ ಹೇಳಿ. ಹಾಗೆ ಇನ್ನೂ ಬಹಳ ಬೇಸರದ ವಿಚಾರ ಅಂದ್ರೆ ಅಲ್ಲಿ ಆನೆ ಮಾವುತನ ಸಹೋದರಿ ಯಮುನಾ ಇದ್ರಲ್ಲ, ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯ ಆದಂತ ಒಂದಷ್ಟು ಕುರುಹುಗಳು ಕೂಡ ಪತ್ತೆ ಆಗಿತ್ತು. ಒಟ್ಟಾರೆಗೆ ಇಷ್ಟೆಲ್ಲ ಆಗಿತ್ತಾ? ಇದನ್ನ ಕಳ್ತನ ಅಂತೇಳಿ ಬಿಂಬಿಸುವಂತ ಒಂದಷ್ಟು ಪ್ರಯತ್ನ ಆಯ್ತು. ಆದ್ರೆ ಆನೆ ಮಾವುತನ ಕುಟುಂಬಸ್ಥರು ಮಾತ್ರ ಅದನ್ನ ಬೇರೆ ರೀತಿಯಲ್ಲಿ ಅವ್ರು ಹೇಳಿದ್ರು. ಅಂದ್ರೆ ನಮ್ಗೆ ಯಾರೋ ಧಮಕಿ ಹಾಕ್ತಾ ಇದ್ರು, ಹಿಂದಿನಿಂದಲೂ ಕೂಡ ಬಂದು ಹೆದರಿಸಿದ್ರು, ಅವರದ್ದೇ ಕೃತ್ಯ ಎನ್ನುವ ರೀತಿಯಲ್ಲಿ ಅವರು ಕೂಡ ಆರೋಪಿಸ್ತಾರೆ. ಆದ್ರೆ ಆ ನಿಟ್ಟಿನಲ್ಲಿ ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ಲೇ ಇಲ್ಲ. ಅದರ ಜೊತೆಗೆ ಆನೆ ಮಾವುತನ ಕುಟುಂಬಸ್ಥರಿಗೆ ಆ ಮನೆ ಒಳಗಿದ್ದಂತ ವಸ್ತುಗಳನ್ನು ಕೂಡ ತೆಗೆದುಕೊಂಡು ಹೋಗೋದಿಕ್ಕೆ ಬಿಡ್ಲಿಲ್ಲ. ತನಿಖೆ ನಡೀತು ಒಂದಷ್ಟು ದಿನಗಳ ಕಾಲ. ಅಂತಿಮವಾಗಿ ಆ ಪ್ರಕರಣದಲ್ಲಿ ಸಿ ರಿಪೋರ್ಟ್ ಅನ್ನ ಹಾಕಲಾಯಿತು. ಆರೋಪಿಗಳು ಪತ್ತೆ ಆಗ್ಲಿಲ್ಲ, ಅಥವಾ ಯಾರು ಏನು ಎತ್ತ ಅಂತ ಹೇಳಿ ಪತ್ತೆ ಹಚ್ಚೋದಿಕ್ಕೆ ಸಾಧ್ಯ ಆಗ್ಲೇ ಇಲ್ಲ. ಆ ಪ್ರದೇಶದಲ್ಲಿ ಇವತ್ತೊಂದು ಪ್ರತಿಷ್ಠಿತ ಹೋಟೆಲ್ ತಲೆ ಎತ್ತಿದೆ. ಆನೆ ಮಾವುತನ ಸಾವನ್ನಪ್ಪಿ ಕೆಲವೇ ಕೆಲವು ದಿನಗಳಲ್ಲಿ ಆ ಪ್ರದೇಶವನ್ನ ಡೆಮಾಲಿಷ್ ಮಾಡಲಾಯಿತು. ಅದಾದ ಬಳಿಕ ಅಲ್ಲೊಂದು ಪ್ರತಿಷ್ಠಿತ ಹೋಟೆಲ್ ತಲೆ ಎತ್ತು. ಇವತ್ತು ಅಲ್ಲಿಗೆ ಹೋಗ್ತಿದ್ದಾರೆ ಜನ, ಊಟ ಅದೆಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೀವು ಚರ್ಚೆ ಮಾಡ್ತಿದ್ದೇವೆ. ಆದ್ರೆ ಕುಟುಂಬಸ್ಥರಿಗೆ ಇವತ್ತಿಗೂ ಕೂಡ ನ್ಯಾಯ ಸಿಗ್ಲಿಲ್ಲ. ಅವ್ರು ಆಗಾಗ ಈ ವಿಚಾರದಲ್ಲಿ ಧ್ವನಿ ಎತ್ತಾರೆ, ಪ್ರತಿಭಟನೆ ಮಾಡ್ತಾರೆ, ನ್ಯಾಯಕ್ಕೋಸ್ಕರ ಆಗ್ರಹವನ್ನು ವ್ಯಕ್ತಪಡಿಸ್ತಾರೆ. ಆದ್ರೆ ಇಲ್ಲಿಯವರೆಗೆ ಯಾವುದೇ ಪ್ರಯೋಜನವೂ ಕೂಡ ಆಗಿಲ್ಲ. ತುಂಬಾ ಜನ ಹೇಳ್ತಾರಲ್ಲ, ಬರೀ ಚರ್ಚೆ ಮಾಡಿದ್ರೇನೋ ಕೋರ್ಟ್ಗೆ ಹೋಗಿ ಅಂತ ಹೇಳಿ. ಅಂತಿಮವಾಗಿ ಅವರು ಹೈಕೋರ್ಟ್ ಮೆಟ್ಟಿಲನ್ನು ಕೂಡ ಏರಿದ್ರು. ಆದ್ರೆ ಅಲ್ಲೂ ಕೂಡ ಸದ್ಯಕ್ಕೆ ಯಾವುದೇ ಪ್ರಯೋಜನ ಆಗಿಲ್ಲ. ಪ್ರಕರಣ ಕೋರ್ಟ್ನಲ್ಲಿ ಇದೆ ಸದ್ಯಕ್ಕೆ. ಇಷ್ಟು ಈ ಪ್ರಕರಣದ ವಿಚಾರ. ಅಂದ್ರೆ ಅಲ್ಲಿ ಬರೀ ಈ ಅನಾಮಿಕ ವ್ಯಕ್ತಿಯ ಆರೋಪ ಮಾತ್ರ ಅಲ್ಲ, ಅದರ ಆಚೆಗೂ ಕೂಡ ಇಂತಹ ಒಂದಷ್ಟು ಕೃತ್ಯಗಳು ನಡೆದಿತ್ತು ಅಥವಾ ಭೀಕರವಾದಂತ ಅಥವಾ ಬೀಭತ್ಸವಾದಂತ ಕೃತ್ಯಕ್ಕೆ ಆ ಪ್ರದೇಶ ಸಾಕ್ಷಿ ಆಗಿತ್ತು ಅನ್ನೋದಕ್ಕೆ ಎಲ್ಲ ಘಟನೆಗಳು ಕೂಡ ಉದಾಹರಣೆ. ಈಗ ಕುಟುಂಬಸ್ಥರು ಮತ್ತೊಮ್ಮೆ ಒತ್ತಾಯಿಸ್ತಾ ಇದ್ದಾರೆ, ನಮಗ್ ನ್ಯಾಯ ಬೇಕು. ಎಸ್ ಐ ಟಿ ರಚನೆ ಆಗಿದೆ, ಈಗಲಾದ್ರೂ ಕೂಡ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬಹುದು ಎನ್ನುವಂತ ನಿರೀಕ್ಷೆ ಇದೆ. ಒಂದು, ನಾವು ಕುಟುಂಬಸ್ಥರನ್ನ ಕಳ್ಕೊಂಡ್ವಿ, ಅಂದ್ರೆ ನಾರಾಯಣನ ಕಳ್ಕೊಂಡ್ವಿ, ಅವರ ಸಹೋದರಿ ಯಮುನನ್ನ ಕಳ್ಕೊಂಡ್ವಿ, ಅದರ ಜೊತೆಗೆ ಆ ಜಾಗವನ್ನು ಕೂಡ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಯ್ತು. ನಾವು ಹುಟ್ಟಿ ಬೆಳೆದಿದ್ದಲ್ಲೇ ನಮಗಲ್ಲಿ ಒಂದಷ್ಟು ನೆನಪುಗಳಿದ್ದಾವೆ, ಅದೆಲ್ಲವನ್ನು ಕೂಡ ಅಳಿಸಿ ಹಾಕುವಂತ ಕೆಲಸವನ್ನ ಮಾಡ್ಲಾಯ್ತು. ಯಾರು ತಪ್ಪಿತಸ್ಥರೋ ಅವ್ರಿಗೆ ಶಿಕ್ಷೆ ಆಗಬೇಕು ಎನ್ನುವಂತ ಆಗ್ರಹವನ್ನ ಅವ್ರು ವ್ಯಕ್ತಪಡಿಸ್ತಾ ಇದ್ದಾರೆ. ಬಂಧುಗಳೇ, ಇದು ಒಂದೊಂದೇ ದೌರ್ಜನ್ಯದ ಕತೆ. ನಾವೆಲ್ಲರೂ ಕೂಡ ಇದನ್ನು ಕೇಳಬೇಕಾಗತ್ತೆ. ಹಿಂದೆ ಒಂದಷ್ಟು ವಿಚಾರವನ್ನು ಇಟ್ಟಿದ್ದೆ, ಆ ಕಾರಣಕ್ಕಾಗಿ ಈ ಸಂಗತಿಯನ್ನ ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಬಂಧುಗಳೇ, ಇದೆಲ್ಲವನ್ನು ಕೂಡ ಕೇಳಿದ ಬಳಿಕ ನಿಮ್ಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.